ಎರಡು ಎಕರೆ ಹೊಲದಾಗ ಹತ್ತಿ ಬಾಳಿ ಹಚ್ಚಿ ಹತ್ತಿ ಬಾಳಿ ಬಾಳ ಬೆಳೆಸಿದ್ದ ನಿನ್ನಂತ ಹುಡುಗ.
ಹಾ, ನನ್ನಂತ ಹುಡುಗಲ್ಲಪ್ಪ ಇಲ್ಲಿ ಕೂತ ನೋಡ, ಕೈ ಕೆರ್ಕೊತ ಎಂತ ಹುಡುಗವ.
ಆ ಬಾಳ ಬಾಳಿ ಬೆಳೆಸಿದ್ದ.
ಹಾ,
ಅವಾಗ ಹಾದಿಲಿ ಹೋಗು ಮಂದಿ ಕೇಳ್ತಾರತ್ತ,
ಏನಂತ ಕೇಳ್ತಿರತ್ತ?
ಏನೋ ಹುಡುಗ ಏನೇನು ಮಾಡಿದಿ ಕಟ್ಪಿಟ್ಟಿ ಬಾಳಿ ಬಾಳ ಬೆಳೆದೈತತ್ ಕೇಳಿದಾಗ ಹೇಳ್ದತ್ತವ.
ಹೌದಾ, ಹುಡುಗ ಬಾಳ ಗುದ್ದಾಡಿದಂಗ ಕಾಂತಿ, ಬಾಳ ಗಿಡ ಜೋಡ ಬಾಳ ಬೆಳೆಸಿದಿ ಅಂದತ್ತವ.
ಅವಾಗ ಹೇಳ್ದಾಗಿ ಹುಡುಗ ಎದಿಗೆ ಕೈ ಹಚ್ಚಿ ಹೇಳ್ದತ್ತ, ಏ ಮಾರಾಯ ಇದಕ್ಕೆ ಬಹಳ ಕಟ್ಟಿಪಿಟ್ಟಾಗೈತಿ, ಬಹಳ ದುಡಿದನ, ಬಹಳ ಲಾಗೋಡ್ ಹಾಕಿ ಬಹಳ ನೀರ್ ಹಾಸಿ ಬಹಳ ದುಡ್ದನ ನಾನು ಇಟ್ಟು ಬೆಳೆದೈತತ್ತ ನಾ ಅಂತ ಹೇಳ್ದತ್ತವ.
ಏನಂತ? ಹೌದು, ನಾ ಅಂದತ್ತವ ಅಲ್ಲಿ.
ನಾ ಅಂತೇಳಿ ಎದಿಗೆ ಕೈ ಹಚ್ಚಿ ಹೇಳ್ದ.
ಹಾ,
ಮ್ಯಾಲ ಕೂತ ಪರಮಾತ್ಮ ವಿಚಾರ ಮಾಡ್ದತ್ತ,
ಏನಂತ ವಿಚಾರ ಮಾಡ್ದತ್ತ?
ಈ ಮಗ್ಗ ಹೊಲ ನಾ ಕೊಟ್ಟಿನಿ, ಹಾಸಾಕ ನೀರು ನಾ ಕೊಟ್ಟಿನಿ, ಇವಾಗ ದುಡ್ಯಾಕ ಶಕ್ತಿ ನಾ ಕೊಟ್ಟಿನಿ, ನನ್ನ ಬಿಟ್ಟು ನಾ ಆತಾನ ಈ ಮಗನ ಆಟ ಮಾಡೋಣ ಅಂದತ್ತವ.
ಕೊಟ್ಟಿನಿ ಕೊಟ್ಟಿನಿ, ಯಾರು? ಪರಮಾತ್ಮ.
ಪರಮಾತ್ಮ ಮ್ಯಾಲ ಕೂತ.
ಹೌದು,
ಅವಾಗ ಏನ್ ಮಾಡ್ತಾನ, ಈ ಭಾಗದಾಗ ಒಟ್ಟ ಮಳೆ ಆಗಬಾರ್ದಂಗ ಒಂದು ಸೂಚನಾ ಮಾಡಿಬಿಟ್ಟ ಪರಮಾತ್ಮ.
ಏನ್ ಮಾಡ್ತಾನ? ಹೌದು,
ಅವಾಗ ಮಳಿ ಒಟ್ಟ ಆಗಲಿಲ್ಲ, ಕಿನಾಲ್ ನೀರು ಬರ್ಲಿಲ್ಲ, ಬೋರ್ ನೀರು ಹೋಯ್ತು, ಬಾಯಿ ನೀರು ಹೋಯ್ತು.
ಆಗ್ಲಿಲ್ಲ. ಹೌದಾ,
ಅವಾಗ ಮತ್ತ ಹಾದಿಲೆ ಹೋಗು ಮಂದಿ ಕೇಳಕತ್ತ, ಯಾಕೋ ಮಗನ ಬಾಳಿ ಬಾಳ ಯಾಕೋ ಮೋತಿ ತೆಳಗ ಮಾಡ್ತಿ ಏನಾಯ್ತು ಅಂದತ್ತ.
ನೆಟ್ಗ ಬಾಳ ಯಾಕೋ ಮುಖ ತೆಳಗ ವಾಡ್ಯದ ಯಾಕೆ ಮಾಡ್ತು?
ಅವಾಗ ಅಂದತ್ತ, ಇದು ನನ್ನ ಕೈಯಾಗ ಏನೋ ಇಲ್ಲಪ್ಪ, ಇದು ಮ್ಯಾಗಿನ ಅವನ ಕೈಯಾಗ ಐತಿ ಅಂದತ್ತ.
ಆ, ಏನಂದತ್ತ? ಹೌದು, ಇದು ಮ್ಯಾಗಿನವ್ರ ಕೈಯಾಗೈತೆ ಅಂದತ್ತ. ಅವಾಗ
ಅದೇ ಮಾತು ಮೊದಲು ಹೇಳ್ತಿದ್ದಂದ್ರ
ಬಾಳ ನೆಟ್ಗನೆ ನಿಲ್ತತ್ತ ಅದು.
ಅದಕ್ಕೆ ಭಗವಂತ ಆ ನಮ್ಮ ನಿಮ್ಮನ್ನ ಎಲ್ಲಾರನ್ನು ಹುಟ್ಟಿಸಿ ಭೂಮಿ ಮೇಲೆ ಬಿಟ್ಟಾನನ್ನೋದು ನಾನು ಸೊಕ್ಕು ನಮ್ಮಲ್ಲಿ ಬರಬಾರದು.
ಹಾ, ಹೌದ್ ಹೌದ್ ಹೌದ್.
ಭಗವಂತ ನೀ ಕೊಟ್ಟೆ ನೀ ಕೊಟ್ಟಿದ್ದ ನಾ ಬೆಳೆದೇನತ್ತಳಿ ಯಾರ ನಂಬಿ ನಡೆದಾರ ದೇವರಿಗೆ ಅವರು ಹೋಗಿ ದಂಡಿಗೆ ಮುಟ್ಟಾರ ಅನ್ನುವಂಥ ಮಾತನ್ನು ಹೇಳಿ, ಆ ಈಗಾಗಲೇ ಬಂದು ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು
ಹಾ ಹಾ, ಹೇಳಿ ಹೇಳಿ. ಯಾರಿಪ್ಪ ನಿಪ್ಪನಾಳದ ಹನುಮಂತ ಮಾಸ್ತರ್
ಹಾ ಹನುಮಂತ ಮಾಸ್ತರ್ ಬಹಳ ಚಂದ ಮಾತಾಡಿ
ಮೇಲಾಗಿ ಮಾತಾಡಿ ಹೋಗ್ಯಾರಿಪ್ಪ.
ಒಂದ ವಿಷಯಗಳನ್ನಿಟ್ಟು
ಹಾ, ಹದಿನೆಂಟು ಪುರಾಣ ಪಂಡಿತರು
ಈಗಾಗಲೇ ಹೇಳಿದ್ರು ಅವರು.
ಏನ್ ಹೇಳ್ಯಾರಪ್ಪ?
ನಿಮ್ಮ ಮಾರ್ಗದವ್ರು ಒಂದು ಎರಡು ತಾಸು ಒತ್ತಿರಿ ಅಂತ ಹೇಳಿದ್ರು.
ಏ ಸಡ್ಲಿ ಬಿಟ್ರೆ ಮೂರ್ ಮೂರ್ ತಾಸೆ ಒತ್ತು ನಾವು.
ಹಂಗಿರುದಿಲ್ಲ, ಆ ವಿಷಯಗಳನ್ನ ಹಂಗಿರ್ತಾವ.
ಹಾ ಹಾ, ವಿಷಯ ಇರ್ತಾವಲ್ಲಿ, ವಿಷಯ ತಿಳ್ಕೊಬೇಕು.
ಆ ಪುಣ್ಯಾತ್ಮರೇ ವಿಷಯ ಯಾವಾಗ ಇಟ್ಟಿರಪ್ಪ ಅಂತಂದ್ರ ಆ ನಾವು ಮಾತಾಡೋ ಮಾತು ಅರ್ಧ ಕಡೆ ಸಾಕು ಬಿಡ್ರಿ ಅಂತಂದ್ರ ನಾವು ಮೊದ್ಲೇ ಮಾತಾಡಂಗಿಲ್ಲ,
ಹಾ ಹಾ ಹಾ, ನಾವ್ ಮೊದಲೇ ಮಾತಾಡಂಗಿಲ್ಲ.
ಹಂಗೆ ಹಾಡೋದು.
ಹಾ,
ಸ್ವಲ್ಪ ಏನಾಗ ಕೇಳಂದ್ರೆ ಕೇಳಟ್ಟೆ ಬಿಡ್ತೇವೆ. ವಿಷಯ ಇಟ್ಟಿರಪ್ಪ ಅಂತಂದ್ರ
ಏಳನ್ ಜಾಗದಾಗ ಮೊದ್ಲೇ ಕೊಂಡ್ರಂಗಿಲ್ಲ ಅಲ್ಲಿ.
ಅದಕ್ಕ ಸ್ವಲ್ಪ ಹೆಚ್ಚ ಕಡಿಮೆ ಟೈಮ್ ಆಗೋದೆ.
ಏ ಸ್ವಲ್ಪ ಹೆಚ್ಚ ಕಡಿಮೆ ಆಗೋದಿಲ್ಲ.
ದೃಷ್ಟಾಂತ ದೊಡ್ಡ ಇರ್ತಾವ, ನೀವು ಸಾಕು ಬಿಡ್ರಪ್ಪ ಅಂತಂದ್ರೆ ನಮ್ಮ ಮೊತ್ತಿ ಮೇಲೆ ಹೊಡೆದಂಗ ಆಕೈತಿ. ಈಗ ಹೇಳ್ರಿ ಏನ್ ಮಾತಾಡೋಣ ಏನು ವಿಷಯ ಇಲ್ಲ ಪ್ರಶ್ನೆ ಅಟ್ಟ ಹಾಕಿ ಬಿಡೋಣ ಅಂತೇಳಿ ಈಗ ಹೇಳ್ರಿ.
ಕಟ್ನ ಬಂದ್ ಹೇಳ್ರಿ ಸರ್, ಹೇಳ್ರಿ, ಹೆಂಗ್ ಮಾಡೋಣ್ರಿ?
ಅದಕ್ಕ
ವಿಷಯ ಮಾತಾಡ್ರಿ. ಏ ಮಾತಾಡ್ರಿ.
ಆ ವಿಷಯಗಳನ್ನ ಮಾತಾಡ್ರನ್ನುವಂತ ಮಾತೈತಿ.
ಹೌದ್.
ಯಾವ ನನ್ನಪ್ಪ ಯೋಗಿನಾದ ಮಗುಸಿದ್ದ ಕೈಲಾಸದಲ್ಲಿ ಏಳುಗಂತರ ಕಾಲ ಗುರು ಸೇವಾ ಮಾಡ್ದ.
ಅಮೋಘ ಸಿದ್ಧ
ಒಂದೊಂದು ಯುಗದಾಗ ಒಂದೊಂದು ತರದ ಭಕ್ತಿ ಮಾಡ್ದ.
ಹೌದ್
ಆ ಏಳು ಯುಗದಾಗ ಭಕ್ತಿ ಮಾಡ್ದ, ಐದನೇ ಯುಗದಾಗ ಅಡಿಕೇಶ್ವರ ಆಗಿ ಗುರು ಸೇವಾ ಮಾಡ್ತಿದ್ದ.
ಮಾಡ್ತಿದ್ದ.
ಅವಾಗ ಒಂದು ಸಾವಿರದ ಒಂದು ಹೂವನ್ನು ತಂದ ಗುರುವಿನ ಪಾದಿಗೆ ಅರ್ಪಣೆ ಮಾಡ್ತಿದ್ದ.
ಹೌದ್
ಅವಾಗ ಪರಮಾತ್ಮ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಕೈಯನ್ನೊಂದು ಹೂವು ಜಾರಿ ಬೀಳುವಂಗ ಮಾಡಿದ್ದ.
ಹೌದು, ಕೈಯನ್ನು ಹೂ ಜಾರಿ ತೆಳಗ್ ಬೀಳು ಹಂಗ ಮಾಡಿದ್ದ.
ದಿನ ಒಂದು ಸಾವಿರದ ಒಂದು ಹೂವು ತರ್ತಿದ್ದ. ಆ ದಿನ ಒಂದು ಹೂವು ಜಾರಿ ಬಿತ್ತು, ಕರ್ಮಿಷ್ಟ ಪಾದ ಹೋಗಿ ಹೂವಿಗೆ ತುಳಿತವ.
ಹೌದು, ಅವನು ಪಾದ ಹೋಗಿ ಹೂವಿನ ಮೇಲೆ ತುಳಿತು.
ಅವಾಗ ವಿಚಾರ ಮಾಡ್ದ ಅಡಿಕೇಶ್ವರ, ನನ್ನ ಗುರುವಿಗೆ ಒಂದು ಸಾವಿರದ ಒಂದು ಹೂವು ಯಾಕತ್ತೀನಿ, ಒಂದು ಪಾದ ಯಾವಾಗ ತುಳಿದವ ನನಗೆ ಪಾದ ಬ್ಯಾಡತ್ತ.
ಏನಂತ?
ಅಲ್ಲೇ ಪಾದ ಕಡ್ದು ಬಿಟ್ಟ ಅಡಿಕೇಶ್ವರ.
ಹೌದು, ಅವನು ಪಾದ ಕಡ್ ತೆಗೆದು ಬಿಟ್ಟ.
ಪಾದ ಕಡ್ದು ಅಲ್ಲೇ ಹೂವಿನ ಮೇಲೆ ಬಿಟ್ಟ.
ಹಾ
ಹಂಗೆ ಬಂದ ಗುರುವಿನ ಮುಂದೆ ನಿಂತ ಒಂದು ಸಾವಿರ ಹೂವ ಪಾದಿಗೇರಿಸಿ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂದ.
ಹೌದಾ?
ಅವಾಗ ಗುರುನಾಮ ಸ್ಮರಣೆ ಮಾಡ್ತಿದ್ದ, ಪೂಜೆ ಮಾಡ್ದ ಒಂದು ಸಾವಿರದ ಒಂದ್ ಒಂದು ಹೂವು ತಕ್ಕ ಅಲ್ಲೇ ಬಿದ್ದಿತ್ತು. ಒಂದೇ ಸಾವಿರ ಹೂವ ಪಾದಿಗೇರಿಸಿದ.
ಅವಾಗ ಏನಾಯ್ತು ಮುಂದ?
ಅವಾಗ ಸೋಮಲಿಂಗ ಕೇಳ್ತಾನ, ಏ ಬಾ, ನನ್ನ ಭಕ್ತಿ ನಿನಗೆ ಬೇಸರ ಆಯ್ತನೋ?
ಏನಂತ ಕೇಳ್ತಾನ? ಹಾ
ದಿನ ಒಂದು ಸಾವಿರದ ಒಂದು ಹೂ ತರ್ತಿದ್ದೆ, ಇವತ್ತು ಒಂದೇ ಸಾವಿರ ಯಾಕ ತಂದಿ? ನನ್ನ ಸೇವಾ ನಿನಗೆ ಬೇಸರ ಆಯ್ತನ್ನೋದು ಕೇಳ್ದ.
ಒಂದ್ ಹೂವು ಯಾಕೆ ಕಡಿಮೆ ತಂದೆ ಅಂದ.
ಒಂದ್ ಹೂವು ಯಾಕ ಕಡಿಮೆ ತಂದಿ ಅಂದ.
ಹೌದಾ?
ಅವಾಗ ಅಡಕೇಶ್ವರ ಮನಸ್ಸಿನಲ್ಲಿ ತಿಳ್ಕೊಂಡ, ಇದು ಪರಮಾತ್ಮ ದೇವರ ಆಟ ಐತೆ, ನನ್ನ ಗುರುವಿನ ಆಟ ಐತೆ, ಭಕ್ತಿ ಪರೀಕ್ಷೆ ಮಾಡ್ಯಾನ ತಿಳ್ಕೊಂಡು ಹಿಂದೆ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ.
ಏನ್ ಮಾಡ್ದ? ಆಟ ಐತಿ. ಏನ್ ಮಾಡ್ದ?
ತನ್ನ ಶಿರಾನೆ ಕಡ್ದ, ತನ್ನ ರುಂಡಾನೆ ಕಡ್ದೆಪ್ಪ, ಇದು ಒಂದು ಸಾವಿರದ ಒಂದನೇ ಹೂವು ತಗೋ ಆಟ ಪಾದದ ಮ್ಯಾಲಿಟ್ಟ ತನ್ನ ರುಂಡ ತೆಗದ.
ಹೌದಾ?
ಅವಾಗ ಗುರುನಾಥ ಸೋಮಲಿಂಗ ಆಶೀರ್ವಾದ ಮಾಡ್ತಾನ, ಯಪ್ಪ ಕಲಿಯಾಗದಾಗ ನಿಮ್ಮ ಸಿದ್ಧರ ಗುಡಿ ಮುಂದ ಯಾವಾಗ ನೀ ಪಾದ ಕಡ್ದು ಬಿಟ್ಟಿ ಗುಡಿ ಮುಂದ ಪಾದ ಗಟ್ಟಿ ಆಗಲಿ ನಿಮ್ಮ ಸಿದ್ಧರ ಗುಡಿ ಮುಂದ.
ಏನಂತ? ಹಾ ಹಾ ಪಾದಗಟ್ಟಾಗಲಿ,
ಯಾವಾಗ ತಲೆಗೆ ಪಾದಿಲ್ಲ ಮ್ಯಾಲ ರುಂಡಿಲ್ಲ, ನನ್ನ ಮುಂದೆ ನಿನ್ನ ದಡ ನಿತ್ತದೋ ಇದೇ ಗುಡಿ ಮುಂದ ದೀಪ ಕಂಬಾಗಲಿ ಮಾಲಗಂಬಾಗಲಿ.
ಮಾಲಗಂಬ ಆಗಲಿ.
ಯಾವಾಗ ನಿನ್ನ ರುಂಡ ಕಡ್ದ ನನ್ನ ಪಾದ ಮೇಲೆ ಇಟ್ಟು ಇದೇ ಪಲ್ಲಕ್ಕಾಗಿ ಮೇರಿಲಿ ಗದ್ದಿಗೆ ಮೇಲೆ ಮೇರಿಲಿ ಅಂತೇಳಿ ಆಶೀರ್ವಾದ ಮಾಡಿದ ಗುರುನಾಥ ಸೋಮಲಿಂಗ.
ಹಾ ಹೌದಾ?
ಅವಾಗ ನನ್ನಪ್ಪ ಅಡಿಕೇಶ್ವರ ಆಗಿ ಐದನೇ ಯುಗದಾಗ ದುಡ್ದಿರ್ತಕ್ಕಂಥ ಮಾತ ಅಮಸಿದ್ಗಾಯ್ತು, ಅಮಸಿದ್ದ ಮುತ್ತನ ಮಕ್ಕಳಿಗಾಯ್ತು, ಮೊಮ್ಮಕ್ಕಳಿಗಾಯ್ತು, ಮರಿ ಮೊಮ್ಮಕ್ಕಳಿಗಾಯ್ತು, ಗಿರಿ ಮೊಮ್ಮಕ್ಕಳಿಗಾಯ್ತು.
ಹಾ ಆಯ್ತು ಆಯ್ತು.
ಹಿಂಗ ಪಾದ ಪಾದ ಗಟ್ಟಿ ಆಗ್ಯದ, ದಡ ಮಾಲಗಂಬ ಆಗ್ಯದ, ಒಂದು ಪಲ್ಲಕ್ಕಿ ಒಳಗದ ಗದ್ದಿಗೆ ಮೇಲೆ ಹಿಂಗ ಮೆರ್ಲಿಕ್ಕತ್ತದ ನಮ್ಮ ಸಿದ್ಧರ ಆಟದ ಹಿಂಗದ.
ಹಾ ಹೌದು ಹೌದು.
ಅದಕ್ಕ ಸಿದ್ಧರ ಚರಿತ್ರೆ ಎಷ್ಟು ಹೇಳಿದ್ರೂ ಕಡಿಮೆ ಐತಿ.
ಹಾ
ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಇನ್ನ ರಾತ್ರಿ ಬಾರತನ ಎಷ್ಟು ಬುದ್ಧಿ ಕೊಡ್ತಾನ.
ಹಾ ಹಾ
ಆ ನಮ್ಮ ಗುರುಗಳು ಹೇಳಿರ್ತಕ್ಕಂಥ ಮಾತು ಇಲ್ಲಿ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡೋದದ.
ಹಾ
ಆ ಈಗಾಗಲೇ ಹೇಳಿದ್ರು ಅವರು, ಆ ಅತ್ತಿ ಶ್ರೇಷ್ಠ
ಏನಂತೆಪ್ಪ? ಏನ ಸೊಸಿ ಶ್ರೇಷ್ಠ
ಸಸಿ ಶ್ರೇಷ್ಠ ಅನ್ನುವಂಥ ವಿಷಯಗಳನ್ನಿಟ್ಟಾರ.
ಹೇಳ್ಯಾರ ಹೇಳ್ಯಾರ ಇಟ್ಟಾರ.
ಆ ನಮ್ಮ ಪಾಲಿಗೆ ಯಾವ್ದಿರ್ಲಿಪ್ಪ ಅಂತ ಕೇಳಿದ್ರ,
ಯಾವ್ದಿರ್ಲಿಪ್ಪ?
ಸಣ್ಣಕ್ಕಿ ಸೊಸಿನೇ ನಮ್ಮ ಪಾಲಿಗಿರ್ಲಿ.
ಸೊಸಿ ಹೌದ್.
ಅದಕ್ಕ ಜಗತ್ತದಲ್ಲಿ ಸ್ವಸ್ಥರಾಗಿರ್ತಕ್ಕಂಥವ್ರು
ಹಾ ಸ್ವಸ್ಥರಾಗಿರ್ತಕ್ಕಂಥವ್ರು
ಹೆಂಗ ಕೀರ್ತಿ ಉಳಿಸಿದಾರ?
ಹಾ ಹೌದ್.
ಹೌದಿಲ್ಲ? ಜಗತ್ತದಲ್ಲಿ ಸ್ವಸ್ಥರಾಗಿರ್ತಕ್ಕಂಥವ್ರು ಹೆಂಗ ಜಗತ್ತದಲ್ಲಿ ಕೀರ್ತಿ ಉಳಿಸಿದಾರ ಅನ್ನೋದು ನಾವು ಹೇಳೋದದ.
ಹೇಳುದಾದ.
ಸ್ವಲ್ಪ ಟೈಮಿಂಗ್ ಹೆಚ್ಚ ಕಡಿಮೆ ಆಗ್ತದೆ, ಏನೂ ಸಭಿಕರು ಸಿಟ್ಟಾಗಬೇಡ್ರಿ.
ಹೌದ್.
ಆ ಎಲ್ಲಾ ದೃಷ್ಟಾಂತ ನಿಮ್ಮ ಕಿವಿಮುಟ್ಟು ನೀವು ಕೇಳಿದ್ರಂದ್ರ ಆ ಹೆಣ್ಣು ಮಗಳಲ್ಲಿ ಎಂಥ ಶಕ್ತಿ ಐತೆ ಅನ್ನೋದು ನಿಮಗೆ ತಿಳಿತದ.
ಹಾ ತಿಳಿತದ.
ಹೌದಿಲ್ಲ? ಅದು ಹೆಂಗ ಕೇಳ್ತಮ್ಮ,
ಹೆಂಗೆಪ್ಪ?
ಸಂತರ ಒಳಗ ಆಗಿ ಹೋಗಿರ್ತಕ್ಕಂಥ
ಆ ಯಾರು?
ಸಂತ ಸಕುಬಾಯಿ.
ಹೌದ್.
ಜಗತ್ತದಲ್ಲಿ ಸಂತ ಸಕುಬಾಯಿ ಹೆಣ್ಮಗಳಾಗಿರ್ತಕ್ಕಂಥವಳು ಹೆಂಗ ದುಡ್ದಾಳ, ಹೆಂಗ ಪಡೆದಾಳ, ಆ ಭಗವಂತ ನನ್ನ ಹೆಂಗ ಒಲಿಸಿಕೊಂಡಾಳ ಅನ್ನೋದು ಇಲ್ಲಿ ಹೇಳೋದದ.
ಹಾ ಹೇಳುದದ.
ಸಂತ ಸಕುಬಾಯಿ ಆ ಸಣ್ಣಾಕಿದ್ದಾಗಿನ ತವರ ಮನಿ ಒಳಗ ಏನಕ್ಕಿಯಲ್ಲಿ ಧರ್ಮ ಇತ್ತಪ್ಪ ಅಂತ ಕೇಳಿದ್ರ, ಒಂದು ಸಂತರ ಕೀರ್ತನೆ ಕೇಳುದು, ಭಜನೆ ಕೇಳುದು, ಆ ಸಂತರ ಒಳಗ ಕಾಲ ಕಳಿತಿದ್ರು ಸಂತ ಸಕುಬಾಯಿ.
ಹೌದ್. ಹಾ ಹಾ ಏನಪ್ಪ? ಹೌದ್. ಹೌದಾ?
ಅದೇ ಸಂತ ಸಕುಬಾಯಿ ಸಂತರೊಳಗ ಕಾಲ ಕಳೆದ್ರಾಗ ಆ ಹದಿನೆಂಟು ಇಪ್ಪತ್ತು ವರ್ಷ ತುಂಬಿ ಬತ್ತು ಮದುವೆ ಮಾಡಿ ಗಂಡನ ಮನೆಗೆ ಕೊಡ್ತಾರ.
ಕೊಡ್ತಾರ.
ಸಂತ ಸಕುಬಾಯಿನ ಗಂಡನ ಮನೆಗೆ ಕೊಟ್ಟ ಕಾಲದೊಳಗ ಗಂಡನ ಮನಿಯವರು ಸಂತರಂದ್ರೆ ಯಾರ, ಸಾಧುರಂದ್ರೆ ಯಾರ, ಮಹಾತ್ಮರಂದ್ರೆ ಯಾರ ಗೊತ್ತಿರುವುದಿಲ್ಲ.
ಹಾ
ಅವಾಗ ಈ ಸಂತ ಸಕುಬಾಯಲ್ಲಿ ಏನು ಮೂಡ್ತದ?
ಏನ್ ಮೂಡ್ತದೆಪ್ಪ?
ಆ ಸಂತರಂದ್ರೆ ಹೆಂಗಿರ್ಬೇಕು, ಸಂತರೊಳಗ ನಾವು ಹೆಂಗಿರ್ಬೇಕು, ದಿಂಡ್ಯದೊಳಗ ನಾವು ಹೆಂಗಿರ್ಬೇಕು, ಪಾಂಡುರಂಗನ ಹೆಂಗ ಹೊಲಿಸ್ಕೋಬೇಕು ಅನ್ನೋದು ಈಕೆ ಹಂಬಲ್ ಹರಿತದ.
ಹಾ ಹೌದಾ?
ಈಕೆ ಸಂತರ ಅಂದ್ರೆ ಆ ಮನೆಯವರ ಸಂತರ ಅಲ್ಲ ಅಂತೇಳಿ ಹಿಂಗೆ ಧಿಕ್ಕಾರ ಮಾಡ್ತಿರ್ತಾರ ಮನೆಯೊಳಗ ಅತ್ತಿ ಮಾವ ಗಂಡ.
ಹಾ ಹೌದು ಹೌದು ಹೌದು
ಅವಾಗ ಆ ಸಂತ ಸಕುಬಾಯಿ ಊರೊಳಗ ಆ ಊರು ಬಾಜುಕ್ ಹಾಸಿ ದಿಂಡೆ ಹೋಗ್ತಿತ್ತು ಪುಣ್ಯಾತ್ಮರೇ, ದಿಂಡೆ ಹೋಗ್ತಿತ್ತು.
ಹೌದು.
ಅವಾಗ ಸಂತ ಸಕುಬಾಯಿ ವಿಚಾರ ಮಾಡ್ತಾಳ ಮನುಷ್ಯನೊಳಗ.
ಏನಂತ ವಿಚಾರ ಮಾಡ್ತಾಳ?
ವಿಚಾರ ಮಾಡಿ ನಾ ಪಂಡ್ರಾಪುರಕ್ಕೆ ಹೋಗ್ಬೇಕು, ಪಾಂಡುರಂಗನ ದರ್ಶನ ಮಾಡ್ಬೇಕು, ನನ್ನ ಗಂಡ ಅತ್ತಿ ಮಾವ ಬಿಡವಲ್ರು, ಹೆಂಗಾರೆ ಮಾಡಿ ಪಂಡ್ರಾಪುರಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಒಂದು ಕೊಡ ತಗೊಂಡು ನದಿ ನೀರಿಗೆ ಹೋಗ್ತಾನಂತ ಸುಳ್ಳು ಹೇಳಿ ಅದೇ ಕೊಡ ತಗೊಂಡು ತಂದು ನದಿ ಮ್ಯಾಲ ನೀರು ತುಂಬಿಟ್ಟು ಅದೇ ದಿಂಡೇದ ಹಿಂಬಾಲ ಹೋಗಿ ಬಿಡ್ತಾಳ.
ಹೌದು ಬಿಡವಲ್ರು. ಹಾ
ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ.
ಹೌದು.
ಅವಾಗ ಇದು ಯಾರಿಗೆ ಚಿಂತೆ ಬಿತ್ತು?
ಯಾರಿಗೆಪ್ಪ?
ಸಾಕ್ಷಾತ್ ಪಂಡರಿಪುರದ ಪಾಂಡುರಂಗಗ ಚಿಂತೆ ಬಿತ್ತಿ ಮಾತ.
ಹೌದು, ಪಾಂಡುರಂಗ ಚಿಂತೆ ಬಿತ್ತಲ್ಲ.
ಯಾವಾಗ ಸಂತ ಸಕುಬಾಯಿ ನನ್ನ ದರ್ಶನ ಸಂಬಂಧ ಮನಿ ಒಳಗೆ ಸುಳ್ಳು ಹೇಳಿ ಅತ್ತಿ ಮನಿ ಸೊಸಿ ಕೊಡ ತಂದವ ಎಲ್ಲಿ ಹೊಳಿ ಮ್ಯಾಲಿಟ್ಟು ಸುಳ್ಳು ಹೇಳಿ ಬಂದಾಗ ಇನ್ನೊಂದ ಹಂಗ ಬಿಡಬಾರ್ದ ತಿಳ್ಕೊಂಡು ಯಾರ ಪಾಂಡುರಂಗ ಬರ್ತಾನೆ ಎಲ್ಲಿಗೆ?
ಹೌದ್. ಹಾ
ನದಿ ದಂಡಿಗೆ ಬಂದ.
ಬಂದ ಬಂದ.
ನದಿ ದಂಡಿಗೆ ಬಂದ ಸಂತ ಸಕುಬಾಯಿ ಹಂಗ ಸೀರೆ ಉಟ್ಟ ಪುಣ್ಯಾತ್ಮರೇ ಪಾಂಡುರಂಗ ದೇವರ.
ಹೌದು.
ಸೀರೆ ಉಟ್ಟ ಸಂತ ಸಕ್ಕುಬಾಯಿ ಹಂಗ ಸಸಿ ಹಂಗಾಗಿ ಬಗಲಾಗ ಕೊಡ ತಗೊಂಡು ತಂದ ಮನಿ ಒಳಗ ಇಳಿಸ್ತಾನ.
ಹಾ
ಅವಾಗ ತಾಯಿ ಕೇಳ್ತಾಳ, ಸೊಸೆ ಅತ್ತಿ ಕೇಳ್ತಾಳ, ಮಾವ ಕೇಳ್ತಾರ, ಯವ್ವ ಇನ್ನತನ ಎಲ್ಲಿ ಹೋಗಿದ್ದಂದಾಗ ಇಲ್ಲೇ ಸ್ವಲ್ಪ ಲೇಟ್ ಆತಂದಾಗ ಅದೇ ಕೊಡ ತಗೊಂಡು ತಂದು ಯಾವಾಗ ಮನಿ ಒಳಗ ಪಾಂಡುರಂಗ ಇಳಿಸಿದೋ ಸೊಸಿ ಏನ್ ಮಾಡ್ತಾಳ ಅದೇ ಕೆಲಸ ಪಾಂಡುರಂಗ ಮಾಡಾಕತ್ತ ಪುಣ್ಯಾತ್ಮರೇ.
ಏನಂತ? ಹಾ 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 ಹೌದಾ?
ಹೆಣ್ಮಗಳ ರೊಟ್ಟಿ ಮಾಡೋ ಕೆಲಸ ರೊಟ್ಟಿ ಮಾಡ್ಯಾನ, ಹಿಟ್ಟು ಬೀಸಿದಾನ, ನೀರು ತಂದಾನ, ಶಗಲ ಬಡದಾನ, ಎಲ್ಲಾ ಮಾಡ್ಯಾನ ಪಾಂಡುರಂಗ.
ಬಾಂಡೆ ತಿಕ್ಕ್ಯಾಣ.
ಸೊಸೆ ಮಾಡೋ ಕೆಲಸ ಎಲ್ಲ ಮಾಡಾಕತ್ತ. ನಮ್ಮ ಸೊಸಿ ನಮ್ಮ ಮನಿ ಒಳಗದಾಳತ್ತ. ಬಹಳ ಆನಂದದಿಂದ ಅತ್ತಿ ಮಾವ ಎಲ್ಲರೂ ಬಹಳ ಆನಂದದಿಂದ ಇದ್ರು.
ಹೌದ್.
ಅವಾಗ ಅದೇ ಸೊಸಿ ಹೋಗಿ ಪಂಡರಿಪುರಕ್ಕೆ ಹೋಗಿ ಅದೇ ಪಾಂಡುರಂಗನ ಗುಡಿ ಸುತ್ತ ಹೋಗಿ ಪಾಂಡುರಂಗನ ಮುಂದೆ ನಮಸ್ಕಾರ ಮಾಡ್ತಾಳ.
ಹಾ ಹಾ ಹೌದ್.
ಯಾಕ ಅದೇ ಪಾಂಡುರಂಗನ ಮುಂದೆ ಹೋಗಿ ನಮಸ್ಕಾರ ಮಾಡ್ತಾಳ.
ಆಹಾ ಸಕ್ಕುಬಾಯಿ
ಸಕ್ಕುಬಾಯಿ ಹೋಗಿ ನಮಸ್ಕಾರ ಮಾಡಿದಾಗ ಕಲ್ಲ ಪಾಂಡುರಂಗ ಕಣ್ಣು ತೆಗೆದ ನೋಡ್ಲಿಲ್ಲ.
ಆಹಾ
ಅದೇ ಪಾಂಡುರಂಗನ ನಮಸ್ಕಾರ ಮಾಡಿ ಹೋಗಿ ರುಕ್ಮಾದೇವಿಗೆ ನಮಸ್ಕಾರ ಮಾಡ್ತಾಳ.
ಏನಂತ ಹೇಳ್ರಿಪ್ಪ?
ಅವಾಗ ನಮಸ್ಕಾರ ಮಾಡಿ ಎದ್ದು ರುಕ್ಮಾದೇವಿ ಮುಂದೆ ನಿಲ್ಲುದ್ರಾಗ ರುಕ್ಮಾದೇವಿ ಕಣ್ಣು ತೆಗೆದು ನೋಡಿ ರುಕ್ಕು ಯಾರಿಗೆ ಸಂತ ಸಕ್ಕುಬಾಯಿಗೆ ಮಾತಾಡಿಸ್ತಾರ.
ಆಹಾ ಯಾಕವ್ವ ತಂಗಿ ಹಿಂಗ್ಯಾಕಾಗ್ಯದಿ?
ಅವಾಗ ಏನತ್ತ, ಯವ್ವ ನೀ ಇಲ್ಲಿ ಬಂದಿ ಪಾಂಡುರಂಗಗೆ ಮೆಚ್ಚಿ ನೀ ಇಲ್ಲಿ ಬಂದಿ, ನನ್ನ ಗಂಡ ಪಾಂಡುರಂಗ ಹೋಗಿ ನಿನ್ನ ಮನಿ ಒಳಗ ದುಡಿಯಾಕ ಹತ್ತಾನ,
ಆಹಾ ಆಹಾ ನಿನ್ನ ಕೆಲಸ ಅವ ಮಾಡತ್ತಾನ ಪಾಂಡುರಂಗ.
ನಿನ್ನ ಕೆಲಸ ಅವ ಮಾಡತನತ್ತ ರುಕ್ಮಾದೇವಿ ಹೇಳ್ತಾಳ ಸಂತ ಸಕುಬಾಯಿಗೆ.
ಹೌದ್ ಹೌದ್ರಿಪ್ಪ.
ಅವಾಗ ಅನಾನುಕೂಲದಿಂದ ಪುಣ್ಯಾತ್ಮರೇ ಏನಾಗ್ತದ?
ಏನಾಗ್ತದ್ರಿಪ್ಪ?
ಅನಾನುಕೂಲದಿಂದ ಪಂಡರಿಪುರದೊಳಗ ಸಂತ ಸಕುಬಾಯಿ ತೀರಿ ಹೊಕ್ಕಾಳ, ಪ್ರಾಣ ಬಿಡ್ತಾಳ ಪುಣ್ಯಾತ್ಮರೇ, ಪ್ರಾಣ ಬಿಡ್ತಾಳ.
ಆಹಾ ಪಾಂಡುರಂಗನ ಸನ್ನಿಧಿ ಒಳಗ
ಸನ್ನಿಧಿ ಒಳಗ ಪ್ರಾಣ ಬಿಡ್ತಾಳ.
ಹಾ
ಅದೇ ಸನ್ನಿಧಿ ಒಳಗ ಸಂತ ಸಕುಬಾಯಿದು ಹೋದ ದಹನ ಮಾಡ್ತಾರ. ಎಲ್ಲಿ ಎಲ್ಲೂ ಸುಡ್ತಾರ ಅದೇ ಸ್ಮಶಾನದೊಳಗ,
ಹೌದ್ ಹೌದ್ರಿಪ್ಪ.
ಅದೇ ಸ್ಮಶಾನದೊಳಗ ಎಲ್ಲೂ ಸುಡ್ತಾರ.
ಆಹಾ
ಅವಾಗ ರುಕ್ಮಾದೇವಿಗೆ ಚಿಂತೆ ಬೀಳ್ತದ ಪುಣ್ಯಾತ್ಮರೇ.
ಏನಂತ ಚಿಂತೆ ಬರ್ತದ್ರಿಪ್ಪ?
ಸಂತ ಸಕುಬಾಯಿ ಇಲ್ಲೇ ಸತ್ತ ಜೀವ ಬಿಟ್ಟಾರ, ಎಲ್ಲೂ ಹೋದ ಸುಟ್ಟು ಬಿಟ್ಟಾರ.
ಆಹಾ
ನನ್ನ ಗಂಡ ಪಾಂಡುರಂಗ ಹೋಗಿ ಅಕ್ಕಿ ಮನ್ಯಾಗ ದುಡಿಯಾಕತ್ತಾನ,
ಆಹಾ ನನ್ನ ಪಾಂಡುರಂಗ ಸಿಗ್ತಾನೋ ಇಲ್ಲೋ?
ಪಾಂಡುರಂಗ ಹೊಳ್ಳಿ ಬರ್ತಾನ ಇಲ್ಲೋ ಪಂಡರಿಪುರ್ಕತ್ತ ರುಕ್ಮಾದೇವಿಗೆ ಚಿಂತೆ ಬೀಳ್ತದ ಮಾತ.
ಹೌದ್ ಹೌದ್ರಿಪ್ಪ.
ಅವಾಗ ಏನ್ ಮಾಡ್ತಾಳ?
ಏನ್ ಮಾಡ್ತಾರ್ರಿಪ್ಪ?
ಒಂದು ಏಳೆಂಟು ಹತ್ತು ಮಂದಿ ಸಂತರಿಗೆ ಕರೆದೊಂದು ಮಾತು ಹೇಳ್ತಾರ ರುಕ್ಮಾದೇವಿ.
ಆಹಾ
ಯಾವ ಸಂತ ಸಕುಬಾಯಿ ಎಲುವ ಸ್ವಲ್ಪ ನಿಲ್ಲುನ್ರಿ.
ಹಾ
ಏಳೆಂಟು ಮಂದಿ ಸಂತರಿಗೆ ಕರೆದು ಕೇಳ್ತಾಳ, ಪಂಡರಿಪುರದ ಬಿಟ್ಟು ಹೋಗಿ ಪಾಂಡುರಂಗ ಎಲ್ಲಿ
ಆಹಾ ಸಕುಬಾಯಿ ಮನ್ಯಾಗ ಆಳಗ್ಯಾನ.
ಸಂತ ಸಕುಬಾಯಿ ಮನಿ ಒಳಗ ಆಳಾಗಿ ದುಡ್ಲಿಕ್ಕತ್ತ.
ಹಾ ಹೌದ್ರಿಪ್ಪ.
ಸಂತ ಸಕುಬಾಯಿ ಬಂದು ಇಲ್ಲಿ ಪಂಡರಿಪುರದಾಗ ಕಾಲಾಗಿ ಹೋದಳು.
ಹಾ ಹಾ ಮರಣ ಹೊಂದಿಳು.
ಇನ್ನು ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಸಂತರಿಗೆ ಕರೆದು ಕೇಳಿದಾಗ
ಹಾ ಹಾ ಏನಂತಾರಿಪ್ಪ ಸಂತರು?
ಆ ಸಂತರಿಗೊಂದು ಮಾತು ಹೇಳ್ತಾಳ, ಸಂತ ಸಕುಬಾಯಿ ಎಲ್ಲೂ ಯಾವ್ಯಾವ ಅದಾವಲ್ಲ ಅವನ ತಗೊಂಡು ಬರೀ ಸಂತ ಸಕುಬಾಯಿಗೆ ಜೀವ ಮಾಡಿ ಮನೆಗೆ ಕಳಿಸುನು ಅಂತ ಹೇಳ್ತಾಳ ರುಕ್ಮಾದೇವಿ.
ಹಾ ಹಾ ಆಹಾ ಮರಳಿ ಜೀವ ತುಂಬುನ ಸತ್ತು ಶರೀರಕ್ಕ.
ಅವಾಗ ಆ ಸಂತರಾಗಿರ್ತಕ್ಕಂಥವ್ರು ಹೇಳ್ತಾರ, ದಿನ ಒಂದಲ್ಲ ಎರಡಲ್ಲ ದಿನ ಹತ್ತು ಸಾಯ್ತಾವ, ಹತ್ತು ಸುಡ್ತಾರ, ಎಷ್ಟೋ ಹೆಣಗಳನ್ನು ಸುಡ್ತಾರ, ಸಂತ ಸಕುಬಾಯಿ ಎಲ್ಲೂ ಇವೇ ಅಂತ ಗುರುತು ಹೆಂಗಾಗೋದು ಅಂತೇಳಿ ಕೇಳ್ತಾರ ಸಂತರು.
ಏನ್ ಹೇಳ್ತಾರಿಪ್ಪ? ಹಾ ಹಾ ಹೌದ್ ಹೌದ್ರಿಪ್ಪ.
ಅವಾಗ ರುಕ್ಮಾದೇವಿ ಹೇಳ್ತಾಳ, ಒಂದೊಂದು ಎಲ್ಲೂ ತಗೊಂಡ ಕಿವಿಗೆ ಹಚ್ಚಿ ನೋಡ್ರಿ, ಯಾವ ವಿಠಲ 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 ತಾವಲ್ಲ ಆ ಎಲು ಅಟ್ಟ ಆರ್ಸ್ಕೋರಿ, ಉಳಿದ ಎಲು ಎಲ್ಲ ಅಲ್ಲೇ ಬಿಟ್ಟು ಬರ್ರಿ ಅಂತ ಹೇಳ್ತಾಳ ಪುಣ್ಯಾತ್ಮರೇ.
ಏನ್ ಹೇಳ್ತಾರ್ರಿಪ್ಪ? ಆಹಾ ವಿಠಲ ವಿಠಲ.
ನೋಡ್ರಿ ಎಂತ ಶಕ್ತಿಯಾದ ಸಂತ ಸಕುಬಾಯಿಯಲ್ಲಿ ಸತ್ತು ಆದ್ರೂ ಕೂಡ ಎಲ್ಲೂ ವಿಠಲ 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 ತಿದ್ದು ಅತ್ತ.
ಹೌದ್ ಹೌದ್ರಿಪ್ಪ. ಆಹಾ
ಅವಾಗ ಹೋಗಿ ಏಳೆಂಟು ಮಂದಿ ಸಂತರು ಹೋಗಿ ಸ್ಮಶಾನದಾಗ ಎಲ್ಲೋ ತಗೊಂಡು ಕಿವಿಗೆ ಹಚ್ಚಿಕೊಂಡು ನೋಡ್ತಾರ,
ವಿಠಲ ವಿಠಲ ಅಂತಿದ್ದು ಎಲುವ.
ವಿಠಲ ವಿಠಲ ಅನ್ನುವಂತ ಎಲ್ಲೂ ಬ್ಯಾರೆ ತಗೊಂಡು ತಂದ ರುಕ್ಮಾದೇವಿ ಮುಂದಿಡ್ತಾರ.
ಹೌದ್ ಹೌದ್ರಿಪ್ಪ.
ಅವಾಗ ರುಕ್ಮಾದೇವಿ ಆಶೀರ್ವಾದ ಮಾಡ್ತಾಳ. ಸಂತ ಸಕುಬಾಯಿ ಸತ್ತಿರ್ತಕ್ಕಂಥ ಸಕುಬಾಯಿ ಮತ್ತೆ ಎದ್ದು ನಿಲ್ತಾಳತ್ತ ಪುಣ್ಯಾತ್ಮರೇ, ಎದ್ದು ನಿಲ್ತಾಳತ್ತ.
ಆಹಾ ಎಂತ ಶಕ್ತಿ ಅದ.
ಅವಾಗ ಯಾರ ಸಂತ ಸಕುಬಾಯಿಗೆ ನಮಸ್ಕಾರ ಮಾಡಿ ಹೇಳ್ತಾಳ, ಇವ ಹಾಗಾಗಿ ನಿಲ್ಲಬೇಡ, ಅಲ್ಲಿ ನಿಲ್ಲಬೇಡ, ಇಲ್ಲಿ ನಿಲ್ಲಬೇಡ, ನನ್ನ ಗಂಡ ನಿನ್ನ ಮನಿ ಒಳಗ ಆಳಾಗಿ ಜೀತದ ಆಳಾಗಿ ದುಡ್ಲಿಕ್ಕೆ ಹತ್ತಾನ,
ಏನ್ ಹೇಳ್ತಾರ್ರಿಪ್ಪ? ಆಹಾ ಬೇಗ ಮನಿಗೆ ಹೋಗು.
ಬರಗ ನಮ್ಮ ಮನಿಗೆ ಹೋಗು, ನನ್ನ ಗಂಡನ ನನ್ನ ಪಂಡರಿಪುರಕ್ಕೆ ಕಳಿಸುತ್ತ ರುಕುಮಾದೇವಿ ಹೇಳಿದಾಗ ಅವಾಗ ಸಂತ ಸಕುಬಾಯಿ ಹೋಗಿ ಮತ್ತೆ ಹೊಳೆ ಮೇಲಿಟ್ರಿ ಕೂತಕ್ಕಂತ ಕೊಡ ಇಟ್ಟಲ್ಲೇ ಇತ್ತು, ಅದೇ ಕೊಡ ತಗೊಂಡು ಮನಿಗೆ ಹೋಗ್ತಾಳ ಪುಣ್ಯಾತ್ಮರೇ.
ಆಹಾ ಆಹಾ ಪಾಂಡುರಂಗ ಹೊಳ್ಳಿ ಬರ್ತಾನ ಆಗ.
ಪಾಂಡುರಂಗ ಪಂಡರಿಪುರಕ್ಕೆ ಹೋದ ಸಂತ ಸಕುಬಾಯಿ ತನ್ನ ಮನಿ ಒಳಗೆ ಹೋದಳು.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಶಕ್ತಿ ಎಂತಾದಿರ್ಬೇಕ ಸಸಿಯಲ್ಲಿ ಅಂತ ಕೇಳಿದ್ರ ಇಂಥ ಶಕ್ತಿ ಇರಬೇಕು ಅಂತೇಳಿ ಅನ್ನುವಂಥ ಮಾತನ್ನು ಹೇಳಿ ಆ ಮುಂದಿನ ಪಾಳ್ಯದೊಳಗ ತಂಗಿ ಅತ್ತಿ ಎಲ್ಲೋ ಯಾವರೇ ಎಲ್ಲೇರೆ ಏನಾರೇ ಮಾತಾಡಿದ್ದವತ್ತಂದ್ರ ಇಲ್ಲಿ ಜನರ ಮುಂದೆ ಪ್ರತಿಪಾದನೆ ಮಾಡಿ ಈ ಜನರಿಗೆ ತಿಳಿಯುವಂತ ಮಾತನ್ನೇ ದೈವಕ್ಕೆ ತಿಳಿಯುವಂತ ಮಾತನ್ನು ಹೇಳ್ತಾರನ್ನುವಂಥ ಭರವಸೆ ಇಟ್ಟುಕೊಂಡು ಆ ಏನು ಹೇಳ್ಯಾರ ಅವರು.
ಹಾ ಹೌದ್ ಹೌದ್ರಿಪ್ಪ. ಹೆಂಗ ಬರ್ತಾಳ? ಹೌದ್ ಹೌದ್ರಿಪ್ಪ. ಇಟ್ಕೊಂಡು ಏನ್ ಹೇಳ್ಯಾರಿಪ್ಪ?
ಆ ಒಂದ ಜನರಲ್ದಾಗ ಕೇಳ್ರಿ, ಮತ್ತೊಂದ ಹಾಲು ಮತದೊಳಗ
ಹಾ ಹಾ ಕೇಳ್ರತ್ ಹೇಳ್ಯಾರಿಪ್ಪ ಸರ.
ಕೇಳ್ರಿ ಅಂತ ಹೇಳ್ಯಾರ.
ಹಾ ಹಾ
ಅದು ಹೆಂಗ ವಿಷಯಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಅದು ವಿಷಯ?
ಯಾವ ಶಿವನ ವರವ ವರದ ಪುತ್ರನಾಗಿ ಹುಟ್ಟಿರ್ತಕ್ಕಂಥ
ಆಹಾ, ಯಾರು ಶಿವನವರ ಪುತ್ರ?
ಶಿವನ ವರಪುತ್ರನಾಗಿ ಹುಟ್ಟಿರ್ತಕ್ಕಂಥ ಸಿದ್ದೇಶ್ವರ ಮಹಾತ್ಮ.
ಆಹಾ, ಸಿದ್ದೇಶ್ವರ ಮಹಾತ್ಮ.
ಸಿದ್ದೇಶ್ವರ ಮಹಾತ್ಮ ಈ ಭಗವಂತ ಸಿದ್ದೇಶ್ವರ ಮಹಾತ್ಮ ಭೂಮಿ ಸಂಚಾರ ಮಾಡೋ ಕಾಲದೊಳಗ ಮೂರು ಕಲ್ಲ ಅವನ ಜೋಡಿಯಾಗಿ ಬಂದಿದ್ದು.
ಏನಾಗಿತ್ತಿರಿಪ್ಪ?
ಮೂರು ಕಲ್ಲ
ಆಹಾ, ಮೂರಕ್ಕಲ್ಲ.
ಮೂರು ಕಲ್ಲ ಈ ಮಹಾತ್ಮ ತಿರುಗಾಡುವಾಗ ಮೂರು ಕಲ್ಲ ಅವನ ಜೋಡಿಯಾಗಿ ಬಂದಿದ್ದು.
ಆಹಾ,
ಆ ಕಲ್ಲುಗಳ ಎಲ್ಲೆಲ್ಲಿ ಸ್ಥಾಪನಾ ಆಗಿದವು?
ಆಗ್ಯಾವ ಈ ಸದ್ದ.
ಶಿವನ ವರಹಸ್ತದಿಂದ ವರಪುತ್ರನಾಗಿ ಹುಟ್ಟು ಬಂದಿರತಕ್ಕಂಥ ಸಿದ್ದೇಶ್ವರ ಮಹಾತ್ಮ ಆ ಕಲಿಯುಗದಾಗ ಸಂಚಾರ ಮಾಡೋ ಟೈಮ್ದಾಗ ಮೂರು ಕಲ್ಲ ಅವನ ಹಿಂಬಾಲಾಗಿ ಬಂದಿದ್ದು.
ಆಹಾ, ಹಾ ಹೌದ್ ಹೌದ್ರಪ್ಪ.
ಆ ಮೂರು ಕಲ್ಲ ಈಗ ಎಲ್ಲಿ ಸ್ಥಾಪನಾ ಆಗಿದಾವ ಅನ್ನೋದು ಇದು ಹಾಲ ಮತದೊಳಗ ಒಂದು ಪ್ರಶ್ನೆ ಅದ.
ಹಾ ಹಾ ಹೌದ್ರಪ್ಪ. ಹಾ ಹಾ
ಮತ್ತು ಇನ್ನೊಂದು ಪ್ರಶ್ನೆ ಏನು ಕೇಳೋದದ?
ಅದ್ ಹೆಂಗ್ರಿಪ್ಪ ಜನರಲ್ ಒಳಗ?
ಇನ್ನು ಜನರಲ್ದೊಳಗ ಆ ರಾಮಾಯಣ ಮಹಾಭಾರತ ಜನರಲ್ ಏನ್ ಬೇಕಾದ ಕೇಳ್ರಂದಾರ.
ಹಾ ಆಹಾ
ಅದರೊಳಗ ಒಂದ ಆಧ್ಯಾತ್ಮದೊಳಗ ಆಧ್ಯಾತ್ಮದೊಳಗ ಒಂದ ಪ್ರಶ್ನೆ ಹೆಂಗ ಕೇಳೋದದ?
ಹಾ ಏನ್ರಿಪ್ಪ ಅದು ಪ್ರಶ್ನೆ?
ಹೆಂಗ ಕೇಳೋದದ ಪ್ರಶ್ನೆ ಪಾತು ಕೇಳಿದ್ರ, ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬರಬೇಕಾದ್ರ ಇಲ್ಲಿ ಶ್ರೇಷ್ಠ ಮಾನವ ಜನ್ಮ ಇದಕ್ ಅಂದಾರ.
ಹಾ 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 ಅಂದಾರಿಪ್ಪ ಎಲ್ಲಾರು
ಇದಕ್ಕೂ ಕೊನೆ ಮಾನವ ಜನ್ಮ ಅಂತೇಳಿ ಇದಕ್ಕೆ ಅಂದಾರ.
ಅಂದಾರ ಅಂದಾರಿಪ್ಪ.
ಹೌದಿಲ್ಲ?
ಹಾ ಹಾ
ಇದು ಕೊನೆ ಮಾನವ ಜನ್ಮ ಅಂತಂದ್ರ ಇನ್ನು ಮುಂದೆ ಇದು ಬೇರೆ ಹುಟ್ಟಂಗಿಲ್ಲ, ಇಲ್ಲಿಗೆ ಮುಗಿತು, ಹಿಂದೆ ಹುಟ್ಟೋದದ.
ಹಾ ಹಾ ಇಲ್ಲಿಗೆ ಮುಗೀತು. ಹಾ ಹಾ
ಕೊನೆ ಮಾನವ ಜನ್ಮದಕ್ಕ ಅನ್ಬೇಕಾದ್ರ ಹಿಂದೆ ಯಾವ ಜನ್ಮ ನಾವು ಬಿಟ್ಟು ಬಂದಿದ್ದೇವ, ಇನ್ನ ಕೊನೆ ಜನ್ಮ ಈ ಮಾನವ ಜನ್ಮ ನೀಗ್ ಹೋದ ಮೇಲೆ ಇನ್ನು ಮುಂದಿನ ಜನ್ಮ ನಾವು ಒಂದೇದ್ದು ಯಾವ್ದು ತೊಡ್ತೇವ.
ಹಾ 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 ಹೌದ್ರಪ್ಪ.
ಹೌದಿಲ್ಲ? ಹಿಂದೊಂದು ಜನ್ಮ ಬಿಟ್ಟ ಮಾನವ ಜನ್ಮಕ್ಕೆ ನಾವು ನೀವು ಬಂದೇವು.
ಕೊನೆ ಜನ್ಮಕ್ಕ ಹಾ
ಕೊನೆ ಜನ್ಮಕ್ಕ ಹಿಂದೊಂದು ಜನ್ಮ ಬಿಟ್ಟು ಬಂದಿದ್ದೇವು. ಬಿಟ್ಟು ಬಂದಿರತಕ್ಕಂಥ ಜನ್ಮ ಯಾವ್ದ?
ಹಾ ಹಾ
ಇನ್ನು ಮುಂದೆ ಒಂದೇದಿಂದ ಶುರುವಾಗೋದದ, ಅದು ಮುಂದಿನ ಜನ್ಮ ಯಾವ್ದ? ಹಿಂದಿನ ಜನ್ಮ ಯಾವ್ದ?
ಮುಂದಿನ ಜನ್ಮ ಯಾವ್ದ?
ಮುಂದಿನ ಜನ್ಮ ಯಾವ್ದ?
ಹಾ ಹೌದ್ರಪ್ಪ.
ಇದು ಜನರಲ್ದಾಗ ಕೇಳಿರ್ತಕ್ಕಂಥ ಪ್ರಶ್ನೆ.
ಹಾ ಹೌದ್ರಪ್ಪ.
ಅದಕ್ಕ ಮುಂದಿನ ಪಾಳ್ಯದೊಳಗ ಅನುಭವಿ ಕಲಾವಿದ್ರು ಏನ್ ಹೇಳ್ತಾರ ನೋಡುನು, ಆ ಮತ್ತೆ ಮಾತಾಡ್ಲಿಕ್ಕೆ ಬರ್ತೈತೆ ಅನ್ನುವಂಥ ಮಾತನ್ನು ಹೇಳಿ ಆ ಸತ್ಯವಾಗಿರ್ತಕ್ಕಂಥ ಸುಂದರ ಐದು ನುಡಿ ಚಾಲ.
ನೋಡು ನೋಡ್ರಪ್ಪ. ಹೇಳಿ.